ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬ್ಳಿ ಕಾಚಳ್ಳಿಯಲ್ಲಿದ್ದೀವಿ. ಕಾಚಳ್ಳಿಯಲ್ಲಿ ನೋಡ್ರಿ, ಮರ ದೊಡ್ಡದಾಗೈತೆ, ಕಾಯಿನೂ ದೊಡ್ಡದಾಗೈತೆ. ಹಲಸಿನ ಹಣ್ಣು, ಹಲಸಿನಕಾಯಿ ತುಂಬ ಚೆನ್ನಾಗೈತೆ. ಬುಡದಿಂದಾನೇ ಈ ಹಲಸಿನಕಾಯಿ ಬಂದಿರೋದು. ಯಾರೋ ರೈತ ಅಶೋಕ್ ಅಂತೇಳಿ, ಅಶೋಕ್ ಅವರು. ತುಂಬ ಚೆನ್ನಾಗೈತೆ ನೋಡಿ, ಉದ್ದ ಪೂರ್ತಿ ಮರ ಪೂರ್ತಿ ಕಾಯಿ ಕಾಣಿಸ್ತೈತೆ.
ಕಡೆ ಮೊಬೈಲ್.
ಎಲ್ಲನೂ ಉದುರೋಗುತ್ತೆ ಅನ್ನೋದಕ್ಕೆ ಕೆಲವು ಕಡೆ ದಾರಾನೂ ಕಟ್ಟಿದ್ದಾರೆ ಕಾಯಿಗೆ. ತುಂಬ ಚೆನ್ನಾಗಿದೆ. ನೀವು ನೋಡಬೇಕಾದ್ರೆ ರೈತರು ಈ ಹಲಸಿನಕಾಯಿಯನ್ನು ನೋಡ್ಬೋದು. ಇಡೀ ನಮ್ಮ ಇಂಡಿಯಾದಲ್ಲಿನೇ ಈ ಕಾಚಲ್ಲಿ ಹಲಸಿನಕಾಯಿ ಅಂತಂದರೆ ಅಷ್ಟು ಫೇಮಸ್ಸು, ತುಂಬ ಫೇಮಸ್ ಆದ ಹಲಸಿನ ಅದು ರೆಡ್ ತೋಳದು, ಕೆಂಪು ತೋಳು ತುಂಬ ಚೆನ್ನಾಗಿರುತ್ತೆ. ನಾನು ಆ ರೈತರನ್ನು ವಿಚಾರಿಸ್ಬೇಕು ಅಂತ ಬಂದಿದ್ದೀನಿ, ವಿಚಾರಿಸ್ತೀನಿ ನೋಡ್ರಿ.
ನಮಸ್ಕಾರ, ನಾನು ಹಳ್ಳಿ ರೈತ ಅಂಬರೀಷ್ ಮಾತಾಡ್ತಾ ಇದ್ದೀನಿ. ಇವತ್ತು ವಿಶೇಷ ಏನಂದರೆ, ನಮ್ಮ ಈ ಭಾಗದ ಕಾಚಹಳ್ಳಿಯಲ್ಲಿ ವಿಶೇಷವಾಗಿ ಚಂದ್ರು ಹಲ್ಸು ಅಂತೇಳಿ ಇಡೀ ರಾಜ್ಯ ಅಲ್ಲ, ಇಡೀ ದೇಶಕ್ಕೆ ಇವತ್ತು ಒಳ್ಳೆಯ ಒಂದು ಹಲಸು ಹಣ್ಣನ್ನೇ ಅಂತಲೇ ಹೇಳ್ಬೋದು. ಈ ಒಂದು ಹಣ್ಣು ವಿಶೇಷವಾಗಿ ಇವತ್ತು ನಿಮಗೆಲ್ಲ ಇಡೀ ರಾಜ್ಯಕ್ಕೆ ನಾನು ಪರಿಚಯಿಸೋಕ್ಕೆ ಬಂದಿದ್ದೀನಿ. ಈ ಒಂದು ಹಲಸು ಬಂದು ಚಂದ್ರು ಹಲಸು ಅಂತೇಳಿ ಈ ಒಂದು ಮಣ್ಣಿಗೆ, ಯಾಕಂದರೆ ನಂದಿಗಿರಿಧಾಮ ಹಾಗೂ ಈ ಉತ್ತರ ಪಿನಾಕಿ ನದಿ ಭಾಗಕ್ಕೆ ಇದು ಹೆಚ್ಚಿಗೆ ಈ ಒಂದು ಹಣ್ಣಿನ ಟೇಸ್ಟು ಅಷ್ಟೇ, ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಈ ಒಂದು ಟೇಸ್ಟು ಯಾವುದೋ ಮರಗಳಲ್ಲೂ ಕೂಡ ಬರ್ತಕ್ಕಂಥದ್ದು ಕಮ್ಮಿನೇ ಅಂತ ಒಂದು ಟೇಸ್ಟ್ ಇರ್ತಕ್ಕಂಥ ಈ ಭಾಗದ ಕಾಚಹಳ್ಳಿ ಭಾಗದ ಚಂದ್ರು ಹಲಸು ಅಂತೇಳಿ ಫೇಮಸ್ ಆಗಿರ್ತಕ್ಕಂಥದ್ದು. ನೋಡ್ತಾ ಇರ್ಬೋದು ನೀವು ಈ ಒಂದು ಹಳೆ ಮರ, ನಮ್ಮ ತಾತನ ಕಾಲದಲ್ಲಿ ನೆಟ್ಟಿರ್ತಕ್ಕಂಥ ಮರ ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಮತ್ತೆ ಈ ಬುಡದಲ್ಲೇ ನೋಡ್ಬೋದು ನೀವು ಯಾವ ಥರ ಹಣ್ಣು ಕಾಯಿಗಳು ಬಿಟ್ಟಿದೆ ಅಂತಲೇ ಹೇಳ್ಬೋದು. ನೋಡಿ, ನಾವು ನ್ಯಾಚುರಲ್ ಆಗೇ ಇರ್ತದೆ ನೋಡಿ, ಯಾವುದೇ ರೀತಿ ಪಾತಿ ಮಾಡಲ್ಲ, ಯಾವುದೇ ಥರ ಗೊಬ್ಬರ ರಸಗೊಬ್ಬರ ಹಾಕಲ್ಲ, ಮಾಮೂಲಿ ನ್ಯಾಚುರಲ್ ಇರ್ತಕ್ಕಂಥ ತಿಪ್ಪೆ ಗೊಬ್ಬರ ನಾವು ಹಾಕ್ತೀವಿ. ನಾವು ಕೂಡ ನೀರು ಕಟ್ಟಲ್ಲ, ಜಾಸ್ತಿ ಮಳೆಗೆ ನಾವು ಅವಲಂಬಿತ ಆಗಿರ್ತಕ್ಕಂಥದ್ದು ಈ ಒಂದು ಬೆಳೆ. ಸೊ ಆ ದೃಷ್ಟಿಯಿಂದ ನಾವೇನು ಮಾಡ್ತಾ ಇದ್ದೀವಿ, ಈ ಒಂದು ಮರನ ನೀವೇ ನೋಡ್ಬೋದು ಎಷ್ಟು ದೊಡ್ಡದು, ಎಷ್ಟು ವಿಶಾಲವಾಗಿ, ಮತ್ತೆ ಕೆಳಗಡೆನೆ ಕಾಯಿಗಳ ಆಗ್ತಕ್ಕಂಥ ಈ ಒಂದು ಮರ ಇದು. ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡ ಅಪ್ಪಾಜಿಯವರು ಕೂಡ ಈ ಒಂದು ಮರದ ಹಣ್ಣು ತಿಂದಿದ್ದಾರೆ. ಸೊ ಅದೇ ಥರ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರಾಗಿರ್ಬೋದು, ಮಾಜಿ ಮಂತ್ರಿಗಳು ಹಾಲಿ ಲೋಕಸಭಾ ಸದಸ್ಯರಾದಂಥ ನಮ್ಮ ಸುಧಾಕರ್ ಅಣ್ಣವರಾಗಿರ್ಬೋದು, ಅದೇ ಥರ ಅನೇಕ ಕ್ರಿಕೆಟ್ ಸ್ಟಾರ್ಗಳು ವಿರಾಟ್ ಕೊಹ್ಲಿಗೆ ಕೂಡ ಇದೇ ಮರದಿಂದ ತೊಗೊಂಡೋಗಿದ್ದು. ಅದೇ ಥರ ನಮ್ಮ ನಮ್ಮ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಗೂ ಕೂಡ ಇದೇ ಮರದಿಂದ ತಗೊಂಡು ಹಣ್ಣು ಕೊಡೋಕೆ ಹೋಗಿರ್ತಕ್ಕಂಥದ್ದು. ಸೊ ಈ ಒಂದು ಮರದ ವಿಶೇಷ ಮತ್ತು ಈ ಹಣ್ಣಿನ ವಿಶೇಷ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಈ ಭಾಗದ ಏನು ಬಯಲುಸೀಮೆ ಭಾಗ, ಅದು ನಮ್ಮ ನಂದಿ ಮತ್ತು ಘಾಟಿ ಮತ್ತು ಈ ಒಂದು ಉತ್ತರ ಪಿನಾಕಿ ನದಿ ಭಾಗದಲ್ಲಿ ಬರ್ತಕ್ಕಂಥ ಈ ಒಂದು ಮಣ್ಣಿನ ಒಂದು ಕೆಂಪು ಮಣ್ಣು ಅಂತ ಬರುತ್ತೆ. ಈ ಒಂದು ಕೆಂಪು ಮಣ್ಣಿನಲ್ಲಿ ಈ ಒಂದು ಉತ್ತಮವಾದ ಟೇಸ್ಟು, ಅದೇ ಕಲ್ಲರು ಕೆಂಪು ಕಲರ್ ನೀವು ನೋಡ್ಬೋದು, ಕೇಸರಿ ಯಾವ ಥರ ಇರುತ್ತೋ ಆ ಥರ ಹಣ್ಣು ಇದು ಬರ್ತದೆ. ಅತಿ ಕಮ್ಮಿ ಈ ಒಂದು ಮರಗಳಿರ್ತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ. ಸೊ ಅತಿ ಹೆಚ್ಚಾಗಿ ಎಲ್ಲಿ ಬೆಳಿತೀವಿ ಅಂದರೆ ನಮ್ಮ ಈ ತೂಗ್ಬೇರೆ ಭಾಗದಲ್ಲಿ, ಈ ಕಾಚಹಳ್ಳಿ ತೂಗ್ಬೇರೆ ನಮ್ಮ ಸುತ್ತಮುತ್ತಲ ಭಾಗದಲ್ಲಿ ಹೆಚ್ಚಿಗೆ ಈ ಒಂದು ಹಣ್ಣನ್ನು ಸಿಗುತ್ತೆ. ಈ ಒಂದು ನಿಮಗೆ ಹಣ್ಣು ಬೇಕಾದಲ್ಲಿ ನಮ್ಮ ನಂಬರ್ಗೆ ಸಂಪರ್ಕಿಸಿ. 7259429132 ಅಂತೇಳಿ ನನ್ನ ಕಾಂಟ್ಯಾಕ್ಟ್ ನಂಬರು. ಈ ಘಾಟಿ ಮುಖ್ಯ ರಸ್ತೆಯಲ್ಲಿ ಎಲ್ಲರೂ ರೈತರು ಈ ಒಂದು ಹಣ್ಣನ್ನು ಇಟ್ಕೊಂಡು ಮಾರ್ತಕ್ಕಂಥ ಒಂದು ಕೆಲಸ ಆಗ್ತದೆ. ಸೊ ನಾವು ಈ ಒಂದು ಹಣ್ಣನ್ನು ಯಾಕೆ ನಮ್ಮ ಮಾಜಿ ಲೋಕಸಭಾ ಸದಸ್ಯರಂತ ತೂಗ್ಬೇರೆ RL Jalappa ಅವರು ಕೂಡ ಇಂದಿರಾ ಗಾಂಧಿ ಅವರಿಗೆ ತಗೊಂಡು ಕೊಟ್ಟು ಅವ್ರಿಗೂ ಕೂಡ ಈ ಒಂದು ಹಣ್ಣಿನ ಒಂದು ವಿಶೇಷತೆ ಮತ್ತು ಹಣ್ಣಿನ ಟೇಸ್ಟ್ ಬಗ್ಗೆ ಎಲ್ಲರೂ ಕೂಡ ತಿಳಿಸಿದ್ದಾರೆ. ಸೊ ನಾನು ಕೂಡ ಅದನ್ನು ತಿಳ್ಸೋಕೆ ಬಯಸ್ತೇನೆ. ಯಾಕಂದರೆ ಈ ಒಂದು ಹಣ್ಣನ್ನು ಮಾಜಿ ಪ್ರಧಾನಿಗಳು ಆದಂಥ ಇಂದಿರಾ ಗಾಂಧಿಯವರು ಕೂಡ ಹಣ್ಣನ್ನು ತಿಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂದರೆ ರೈತರಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಈ ಒಂದು ನಿಮ್ಮಂಥ ಯೂಟ್ಯೂಬರ್ಸ್ ಅವ್ರು ಬಂದು ಈ ಒಂದು ವಿಡಿಯೋ ಮಾಡಿ ಇದರಿಂದ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕಂದರೆ 150 ರೂಪಾಯಿ ಇರೋದನ್ನು 160 ರೂಪಾಯಿ, ಬರೀ ಒಂದು 10 ರೂಪಾಯಿ 20 ರೂಪಾಯಿ ಜಾಸ್ತಿ ಆದಾಗ ನೇರವಾಗಿ ರೈತರಿಗೆ ಇದನ್ನು ಬೆಳೆ ಬೆಳೆದಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗುತ್ತೆ. ನಿಮಗೆ ವಿಡಿಯೋ ಮಾಡಿರ್ತಕ್ಕಂಥವ್ರಿಗೆ ಧನ್ಯವಾದಗಳು. ಹಾಗೆ ಈ ಒಂದು ಹಣ್ಣನ್ನು ನೀವು ಬೇಕಾದರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸಿಗುತ್ತೆ. ಹಳ್ಳಿ ರೈತ ಅಂಬರೀಷ್ ಅಂದ್ರೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸಿಗುತ್ತೆ. ಅದೇ ಥರ ಈ ಒಂದು ಘಾಟಿ ಮುಖ್ಯ ರಸ್ತೆಗೆ ಬಂದಾಗ ಅಲ್ಲಿ ಇಟ್ಕೊಂಡಿರ್ತಾರೆ ನಮ್ಮ ರೈತರು. ಯಾಕಂದರೆ ಪ್ರವಾಸ ಹೆಚ್ಚಿಗೆ ಬರ್ತಕ್ಕಂಥ ಭಕ್ತಾದಿಗಳು ಬೆಂಗಳೂರಿಂದ ಬರ್ತಾರೆ. ಅಂಥ ಒಂದು ಭಕ್ತಾದಿಗಳು ಹಣ್ಣನ್ನು ತಗೊಂಡೋಗಿ ಅಂತೇಳಿ ಚೆನ್ನಾಗಿರುತ್ತೆ, ಮನೆಗಳಲ್ಲಿ ತಿಂದು ಸವಿ ತಿನ್ನಿ ಚೆನ್ನಾಗಿರಿ. ಆಮೇಲೆ ಈಗ ಬರ್ತಕ್ಕಂಥ, ಯಾಕಂದರೆ ಬಿಟ್ವೀನ್ ನಂದಿ ಹಿಲ್ಸ್ ರೋಡಲ್ಲಿ ಬರುತ್ತೆ ಈ ಒಂದು ಮುಖ್ಯ ರಸ್ತೆ. ದಯವಿಟ್ಟು ಬಂದಾಗ ಈ ಒಂದು ಕಾಚಹಳ್ಳಿ ಹಳ್ಳಿ ಏನು ಕೆಂಪು ಹಲಸು ಅಂತ ಚಂದ್ರು ಹಲಸು ಮರ ಇರ್ತಕ್ಕಂಥ ಒಂದಕ್ಕೆ ಒಂದು ವಿಸಿಟನ್ನು ಮಾಡಿ ನೋಡಿ ರೈತರು ಯಾವ ಥರ ನ್ಯಾಚುರಲ್ ಆಗಿ ಬೆಳೆದಿರ್ತಾರೆ, ಯಾವ ಥರ ರಸಗೊಬ್ಬರ ಹಾಕಿರಲ್ಲ. ಸಾಮಾನ್ಯವಾಗಿ ಯಾರು ನಮ್ಮ ತೋಟದ ಮನೆಯಲ್ಲಿ ಬೆಳೆದ ಗೊಬ್ಬರ ಸಿಗುತ್ತೆ, ಅದೇ ಗೊಬ್ಬರ ಹಾಕಿ ಬೆಳೆಸ್ತಕ್ಕಂಥದ್ದು ಇದು. ಯಾವುದೇ ರೀತಿ ರಾಸಾಯನಿಕ ಬೆಳೆಸಲ್ಲ ಅಂತಲೇ ಹೇಳ್ಬೋದು.
ಸರ್, ನಮ್ಮದು ಮರ ಇದೆ, ಚಂದ್ರಹಲಸು ಮರ. ನಮ್ಮ ಒಂದು ಹತ್ತಿದೆ. ನಾವು ಯಾರಿಗೂ ಮಾಡಲ್ಲ, ನಾವು ಡೈರೆಕ್ಟಾಗಿ ಗ್ರಾಹಕರಿಗೆ ಮಾತ್ರ ಕಟ್ ಮಾಡ್ತೀವಿ. ಮೇಳ ಇದ್ದಾಗ ಲಾಲ್ಬಾಗಲ್ಲಿ ಹೋಗಿ ಕಟ್ ಮಾಡ್ತೀವಿ. ಮಿಕ್ಕಿ ಟೈಮಲ್ಲಿ ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದರೆ ಇಲ್ಲೆಲ್ಲ ಇಲ್ಲಿ ಕಟ್ ಮಾಡ್ತಾ ಇದ್ದೀವಿ. ಶನಿವಾರ ಭಾನುವಾರ ಗೌರ್ಮೆಂಟ್ ರಜೆ ಇದ್ದಾಗೆಲ್ಲ ನಾವು ಇಲ್ಲೇ ಕಟ್ ಮಾಡ್ತೀವಿ ಸರ್.